ನಮಸ್ಕಾರ ರೀ ಸಾವ್ಕಾರ ಮಂದಿ, welcome back to Suraj Gaming YouTube channel. Guys, ಇವತ್ತು ನಮ್ಮ ಜೊತೆ ಇದ್ದಾರೆ ಶಿವಬಾಯ್, ಚೇತನ್ ಬಾಯ್ ಮತ್ತು ಈಶ್ವರಣ್ಣ.
ಈಶ್ವರನ್ ಸ್ಕ್ರೀನ್ ಪೂರಾ ಚೈನೀಸ್ ಇದ್ದಂಗ ಅರ್ಧ ಬ್ಲರ್ ಐತಿ.
ಹೌದು.
ಅವ ಒಬ್ಬನ ಉಳ್ದಾನ. ಅದ.
ಗೈಸ್, ಇವತ್ತು ಮೀಮ್ ರಿಯಾಕ್ಷನ್ ವಿಡಿಯೋ ಮಾಡುವ ಅಂಥೇಳಿ ನಮ್ಮ ದಿಗ್ಗಜ ಕ್ರಿಯೇಟರ್ಸಿಗೆ ಕರ್ಕೊ ಬಂದಿದೆ. ಕರೆಂಟ್ಲಿ ನೀವೇ ಅಲ್ಲ ಬಿಗ್ಗೆಸ್ಟ್ ಯೂಟ್ಯೂಬರ್ಸ್ ಕನ್ನಡದಲ್ಲಿ?
ಅಲ್ಲ,
ಬಿಗ್ಗೆಸ್ಟ್ ಅಂದ್ರೆ ಏಜ್ ಅಲ್ಲಿ.
ಶಿವಗ ಇದು ಕೊಡ ಅಂತಾರೋ ಏನಂದ್ರ ಸ್ವತಂತ್ರ ಹೋರಾಟಗಾರರದ ಪೆನ್ಷನ್ ಬರ್ತಿತ್ತು, ಅದು ಸಿಗ್ತೈತಿ ಶಿವಗ.
ಈಗ ಶಿವಣ್ಣ ಸ್ಟಾರ್ಟ್ ಮಾಡಿದ ಅವಾಗ 1900 ಎಷ್ಟರಲ್ಲಿ ಮಾಡಿದಣ್ಣ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ?
1969.
94. ನಮ್ ಜೊತಿನ ಚೇತನ್ ಮಾಡಿದ್ದ, ಅವ್ನ್ ಯೂಟ್ಯೂಬರ್ ಅನ್ನಂಗಿಲ್ಲ ಈಗ.
ಈಗ ಒಂದಿಷ್ಟು ಗಿಚ್ಚಿ ಗಿಲಿ ಗಿಲಿ ಮಸ್ತ್ Memes ಸೆಲೆಕ್ಟ್ ಮಾಡಿಟ್ಟಿದೆ.
ನೀನ್ ನೋಡಿ ಆಲ್ರೆಡಿ?
ಇಲ್ಲ, ನಾ ನೋಡಿದಲ್ಲ, ಬೇರೆಯವ್ರು ಸೆಲೆಕ್ಟ್ ಮಾಡಿದ್ದೆ.
ಮತ್ತೆ ಹೆಂಗೆ ಐತಿ ಗಿಚ್ಚಿ ಗಿಲಿ ಗಿಲಿ ಅಂತ?
ಗಿಚ್ಚಿ ಗಿಲಿ ಗಿಲಿ ಇರ್ತದ ಅದು.
ಒಟ್ಟ ನಗುದ್ ಬೇಡ, ಹೇಳ್ತೀನಿ ಕೇಳ, ಒಟ್ಟ ನಗುದ್ ಬೇಡ.
ನಾ ಅದೇ ಹೇಳಕ್ ಬಂದಿದ್ದೆ ಈಗ ಪಾಯಿಂಟ್. ಹೆಂಗಂದ್ರೆ ನಿಮ್ಗೆ Memes ನೋಡಿ ನಗು ಬರ್ಲಿಲ್ಲ ಅಂದ್ರೂ ಒಂಚೂರು ಬೇಕಂತ ನಗಾಡ್ರಿ.
Let's go.
Let's go.
Click left click.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕಾಗಿ ನೀವೇನ್ ಮಾಡಿದಿರಿ? ಒಂದು ಸಣ್ಣ ಎಳಪು, ಸಣ್ಣ ಸಹಾಯ, ನೋ ಚಾನ್ಸ್. ನಿನ್ ಗಂಡ್ಸ ಶಾಂಡಲಲ್ಲೇ.
ಎಂತ ಇದನ್ ಹೋದ್ ನಾವ.
ಯಾರ್ ಮಂಜಣ್ಣ ಅದ?
ಮೇಲ್ ಫಿಮೇಲ್ ಅನು ಇಲ್ಲ, ನೀವು ಗಂಡ್ಸೋ ಇದನ್ನು.
ಅದ್ ಹೆಂಗ್ ಸಿಂಕ್ ಆಗದ್ ನೋಡ್ರಿ, ಕರೆಕ್ಟ್ ಇಲ್ಲ ನೋಡ್ರಿ.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕಾಗಿ ನೀವೇನ್ ಮಾಡಿದಿರಿ? ಒಂದು ಸಣ್ಣ ಎಳಪು, ಸಣ್ಣ ಸಹಾಯ, ನೋ ಚಾನ್ಸ್.
ಪ್ರತಿಭಾ ಕಾರಂಜಿಯಲ್ಲಿ ಚಿತ್ರಕಲೆಯಲ್ಲಿ ತೃತೀಯ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು.
Thank you ಅಪ್ಪ. ಈ ಸ್ವೀಟ್ ಅನ್ನು ನೀನು ಸ್ವೀಕರಿಸಬೇಕು.
ಈ ಸ್ವೀಟ್ ಅನ್ನು ನೀನು ಸ್ವೀಕರಿಸಬೇಕು.
ಏ ರಬ್ಬರ್ ಐತ ಸ್ವೀಟ್.
ನಂದು ನಮ್ಮ ಅಪ್ಪರ್ದ ಹಿಂಗಿರ್ಬೇಕಾಗಿತ್ತು ಜೀವನ. ಹೆಂಗೇನ್ರ ನಮ್ಮ ಅಪ್ಪರ್ ಇದ್ದಿತ್ತಂದ್ರ ನಾ ಮೊದ್ಲ ಗೆದ್ದಿಲ್ ಬಿಡ, ಅವಾಗ ಗೆಲ್ಲಕ ಏನ್ ಟ್ರೈ ಮಾಡ್ತಿರ್ಲಿಲ್ಲ.
ಅದಾದ್ಮೇಲೆ ಸೋಲಕ್ ಚಲೋ ಮಾಡೋದು. ನೋನ್ ಇದು ಒಲ್ಲೆನಾ ಮನಿಗ್ ಓದಿನ ಸೀಟ್ ತಿನ್ನಿಸ್ತಾರ ನನಗಂತ. ಸೀಟ್.
ಸೀಟ್.
ಸ್ವಲ್ಪ ಜೋರ್ ನಗರು.
ಹಲೋ, ACP Pradyuman here.
आज चड्डी नहीं पहने हो ना, सब पता चल रहा है।
Hello hello.
ಈಶ್ವರಣ್ಣ ಎಕ್ಸಾಕ್ಟ್ ಅದೇ ವಾಯ್ಸ್ ಮಾಡ್ತಾರೆ ನೋಡ್ರಿ ಈಶ್ವರಣ್ಣ.
ನಿಂದ ಆವಾಜ್ ಅಲ್ಲ.
ಆಕ್ಚುಲಿ ಅದ ಸೂರಜ್ ಅಂದ ಅದ ಆಕ್ಚುಲಿ ಅವಾಜ್.
ಆಪ್ ಚಡ್ಡಿ ನೈ ಪೇನೋ ನಾ ಸಬ್ ಸಬ್ ಅನ್ಬೇಕಾದ್ರೆ ಅದೊಂದು ಇದು ಬರ್ತದ ಅದ್ರಲ್ಲಿ ಸಬ್ಬಿಗೆ.
ಆಕಿ ಮತ್ತೆ ಹೆಂಗ ಮಕ್ಕೊಂಡಿರ್ತಾಳೆ, ಹೆಂಗ ಫುಲ್ ಮಕ್ಕೊಂಡು ಹೆವಿ ವಾಯ್ಸ್ ಹೋಗ.
ವಿಡಿಯೋ ಯಾವಾಗ ನೋಡಿ?
ಸೂರಜ್ ಕಳ್ಸಾನ ನಂಗ.
ಏನ್ ನಡ್ಸಿರಿ ಇಬ್ರು ನೀವು?
ಒಬ್ರಿಗೊಬ್ರು ಕಳ್ಸ್ಬೇಕ. ಈಶ್ವರ್ ಚಡ್ಡಿನ ಐತೇನೆ ಅವನ.
ನಿನಗ್ ಯಾ ಹೆಣ್ಮಕ್ಳು ಸೇರಿಲ್ಲ ಈಗ.
ನಿನ್ನವನ್ ನಿನ್ನ ಆಟನ ಬಾಳ ಆತಂತ ತಗೊಂಡ.
ಅದು ನನಗೆ ಅದನ್ನ ತಕೊಂಡ್ ತಿಂದಿದ್ಕಿಂತ ಫಸ್ಟ್ ದುಃಖಸ್ತು ಗೊತ್ತದ ಆಕಿಗೆ.
ನಡಿ ಬೋಗಡಿ.
ಒಂದನೇದಕ್ಕಲ್ಲ, ಎರಡನೇ ಸಲ ದೂಕ್ತಲ್ಲ ಅದ್ ಬಕ್ ಅಂತೇಳಿ.
ಎರಡನೇ ಸಲ
ಅವ್ರ ಕೇಕ್ ರೀ ಅಂತದಿಟ್ರು ಅರ್ಧ ಕಿಲೋನು ಅಲ್ಲ ಕಪ್ ಕೇಕ್ ಅವನು.
ಕೊಂಡು ಹೋಯ್.
ಏನ್ ಸಿಂಪಲ್ ಅದಾರ ಫಾರಿನರ್ಸ್, ನಮಗಿಲ್ಲೆಲ್ಲ ಹೇಳ್ ತಿನ್ನಕ್ ಐತಿ, ತಾವ್ ಬಡ ಬಡ ಕಪ್ ಕೇಕ್ ತಿಂದ್ ಮುಗ್ಸ ಅಂತಾರ ಅವ್ರ.
ಮೊಟ್
ನಮಗೆ ಇಂಥ ಲೊಟ್ ಲೊಟ್ ಕೇಕ್ ನಮ್ ಹುಡುಗರು.
ನಮ್ಮ ಹುಡ್ರು ಪೇಸ್ಟ್ರಿ ಅದ್ರೊಳಗ್ ಕೇಕ ಇರಂಗಿಲ್ಲ, ಬರೇ ಪೇಸ್ಟ್. ಮ್ಯಾಲ ಇಷ್ಟ ಪೇಸ್ಟ್, ಕೆಳಗೆ ಅರ್ಧ ಇದನ್ ಬ್ರೆಡ್.
ಇಷ್ಟು ಇಷ್ಟು ಬ್ರೆಡ್ ಇರ್ತದೆ.
ಅವಾಗಿನ ಕ್ರೀಮ್ ಹೆಂಗಿರ್ತಿತ್ತ ಅಂದ್ರ ಇವತ್ತು ತಿಂದ್ರ ಮುಂದಿನ ವಾರದ ಮಟ್ಟ ಅದ್ ಇರ್ತಿತ್ತು ಗಂಟ್ಲದಲ್ಲಿ.
ದಂಡ.
ಅದ್ರಾಗ ಅದು ಪಿಂಕ್ ಕಲರ್ ಕೇಕ್ ಫ್ಲೇವರ್ ಏನಿಲ್ಲ, ಬರೀ ಒಂದ.
ಬಾಳ ಕೇಕ್ ಬ್ಯಾಗ್ ಹಾಕೊಂಡೆ ಅಂದ್ರ ಕಡ್ಯಾಕ ಬರ್ತಿದ್ದಿಲ್ಲ.
ಯಾವ ಕೇಕ್?
ಸೂರಜ್ ಪೇಸ್ಟ್ರಿకి ಮೊದ್ಲು ಕೇಕ್ ಮಾಡ್ತಿದ್ರು ಮೊದ್ಲು.
ಹಾ
ಏ ಅವ್ರ ಊರಾಗ ಇನ್ನೂ ಅವ ಅದಾವ, ಅವ್ರ ಊರಾಗ ಇನ್ನೂ ಅವ ಅದಾವ.
ಅದ ಹೌದು.
ಇಲ್ರಿ, ಗೊತ್ತಾಯ್ತು.
ನಿಮ್ ಊರಾಗಿ ಕೇಕ್ ಅದಾವಲ್ಲ, ಅದ್ರ ಮುಂದೊಂದ್ ಪೇಸ್ಟ್ರಿ ಅಂತ ಬರ್ತೈತಿ.
ಬರೀ ಇಂಥದೆಯಾ.
ಆಯ್ತು ನಡೀತಿ.
ಬಂದಪ್ಪ ಕನ್ನಡದಾಗ ಮಾಡ್ಯಾನ, ಎಲ್ಲಾ
ನಮ್ಮ ಹುಡುಗ ನಮ್ಮ ಹುಡುಗ ಅವ.
ನೀನು ಬೇರೆ
ಭಾಷೆ ಹಾಕ್ಯಾನಲ್ಲ ಅವ.
ತಗೊಂಡ್ ಬರುವಾಗ
ಭಾಷೆ ಕೆಳಗ್ ಸಬ್ ಟೈಟಲ್ ನೋಡು,
ಹಾ,
ಎಲ್ಲಾ ಕಡೆ ಆಡಿಯನ್ಸ್ ಬರ್ಲಿ ಅಂತ ಹಾಕ್ಬಿಟ್ಟಾನವ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ನೀನು
ಶ್ರಮಪಟ್ಟರೆ ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ಯಾರ್ ಚೈಲ್ಡ್ಹುಡ್ ಹೇಳಿದ? ಶಿವಂದ್. ಅದು ಇದು ಹೇಳ್ತಿದ್ದಲ್ಲ
ಬುದ್ಧಿ ಹೇಳೋದು, ಮೋಟಿವೇಶನ್ ಕೊಡೋದು.
ನೀನು
ಕೂಲ್ ಬಿಡು.
ನೀನು ಬೇರೆ ಯವ್ವರ.
ಬೇರೆಯವರ ಯಶಸ್ಸು ನೋಡಿ,
ಬೇರೆ ಅವ್ವಾರ ಸಂಬಂಧ ಅಳಕ್ ಹೋಗ್ಬೇಡ.
ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ.
ಪ್ರಪಂಚವೇ ಸಂಭ್ರಮಿಸುತ್ತದೆ.
ಪ್ರಪಂಚವೇ
ಪ್ರಭುದೇವ್ ಅವ್ರು ಹಂಗಂತಾರ ನೋಡಿಲ್ಲ. Anybody can dance.
ಏ ಪ್ರಭುದೇವ ಡೇಂಜರಸ್.
Anybody can dance.
ಅವ್ನ್ ಡ್ಯಾನ್ಸ್ ಇರ್ತದ ಪ್ರಭುದೇವ ಅಂದ ನಿನಗ.
ಇವ್ರು ನಮ್ಮ ಇವ್ರ ಡ್ಯಾನ್ಸ್ ಹಂಗೆ, ನಮ್ಮ ಶಶಿಕುಮಾರ್ ಅವ್ರ ಡ್ಯಾನ್ಸ್ ಹಂಗೆ.
ಅವ್ರು
ಹಾ
ಅವ್ರು ಮಾಡ್ತಿರ್ತಾರ, ಹಾಡ್ ಬರ್ತಿರ್ಬೇಕು.
ಒಂದ್ ಸ್ಟೆಪ್ ಒಂದ್ ಸ್ಟೆಪ್ ಐತೆ ಅವ್ರದ್ದು, ಕಾಲ್ ಹಿಂಗ್ ಹಿಂಗ್ ಮಾಡೋದು ಬರ್ರಿ.
ಏ ಬಾರಿ ಐತದ.
ಹಾ
ಮಾಡ್ ತೋರ್ಸಿ.
ಹಾ,
Dance dance Raja dance.
dance Raja dance.
ಏ
ನವಿಲೆ ಪಂಚರಂಗಿ ನವಿಲೆ ಜಿಗಿಸೋ
ಚಿಕಿಸೋ. ಅವಲಕ್ಕಿ ಅವಲಕ್ಕಿ ಕಳ್ಳ.
ಅನ್ನು.
ಬೆಸ್ಟ್ ಬೆಸ್ಟ್ ಹಂಗ ಮಾಡ್ಬೇಕು ಅವನು.
ಬರೀ ಬಿಸ್ಕಿಟ್ ಹಾಕೋದು, ಬಿಸ್ಕಿಟ್ ಹಾಕೋದು.
ಯಾಕ್ರಿ?
ನಾನು ನಮ್ಮ ಅಕ್ಕಗ್ ಮಾಡ್ತಿದ್ದೆ ಹಿಂಗ ಮನ್ಯಾಗ ಏನಾರ ತಗೊಂಡೋಗಿ ಕೊಟ್ಟಾಗ ಮಾಡಿ ತಿಂದು ಬಿಡುದು. Same treatment.
बड़ा हरामी हो बेटा।
ಏನದ?
ತಡಿ ತಡಿ ತಡಿ.
हो गई।
ಅಲ್ಲ, ಎಲ್ಲ ಕರೆಕ್ಟ್ ಕರೆಕ್ಟ್ ಬಾಡಿ ಇದ್ದವ್ರ ಬಾಡಿ ತೋರ್ಸಕ್ ಹೆದರ್ತಾರ, ಇವ್ರ ಹೆಂಗೋ.
ಕದೀತಿದ್ದೆ ಶೇಂಗಾ ಎಷ್ಟಿದು?
ಏ ತಾಯಿ ಏನು ಹೇಳತ್ತಲ್ಲ?
ಅವನ ಶೇಂಗಾ.
ಶೇಂಗಾ.
ಏ.
कितनी किलो कर दे?
अरे यार, अब नहीं ले रहा मैं ना घर जाने के लिए लेट हो रहा हूँ।
साहब जी, बस 1 मिनट लगेगा, हमने गरम करी है इतनी मेहनत से, आप बता दीजिए, हम जल्दी से कर देते हैं।
शाम को 1 किलो की जगह 2 किलो लूंगा, ठीक है?
उधर चल।
ಇದು ಪೊಲೀಸ್ ಮಗ.
साहब जी, हमारी ना मूंगफली गरम करवा के लेके नहीं जा रहे थे, उसके अलावा तो इन्होंने ऐसा कुछ भी नहीं किया है।
मूंगफली लेके भी नहीं जाएगा, क्योंकि जितनी मूंगफली इसे चाहिए होंगी ना, उतनी मूंगफली तो इसने चुरा ली है।
चुरा ली है मतलब? साहब जी, हमको तो कुछ भी समझ में नहीं आ रहा है।
देखिए, सारी मूंगफली ना ये आया था पीछे से भगता हुआ।
ಪೊಲೀಸ್ ಜಿಪ್ಪೆ ಹಾಕ್ಲಿಲ್ಲ.
ಪೊಲೀಸ್ ಅಲ್ಲೇನ್ ಮಾಡಂತಿದ್ದು?
ಅದೇನದೇ ಇದು ಸೆಲೋ ಟೇಪ್ಸ್ ಅಂಟೆ ನೋಡ, ಅಷ್ಟ್ ರೊಕ್ಕದಾಗ ಶೇಂಗಾನ ಬರ್ತಿದ್ದು.
ಒಂದ್ ಕವರ್ ಗಿವರ್ ತಂದ್ ತಗೊಂಡ್ ಹೋಗ್ಬೋದಿತ್ತಲ್ಲ ಅವ.
ವಾವ್.
ವಾವ್, ಎಲ್ಲಾರು ಏನ್ ಲಾಜಿಕ್ ಅಂತಾರಪ್ಪ.
ಏನ್ ಸಾಲ್ವ್ ಮಾಡಂತ ಏನಿದ್ ರಿಡಲ್?
ಇನ್ನು ಮುಗ್ದಿಲ್ಲ ಮೀಮ್ ಅದ.
लेके उसने लगा रखा है इसके ऊपर डबल साइडेड टेप।
सर, माफ कर दीजिए ना।
आने चलो यहाँ से।
ಸೀದಾ ಪೊಲೀಸ್ ಸ್ಟೇಷನ್. ಇಲ್ಲೇ ಕೊಲೆ ಆದ್ರ ಒಳಗ್ ಹೋಗೋಲ್ರಲ್ಲ.
ಎಸ್ಸೆ ಬರದ್ ಬಿಟ್ಬಿಡ್ದ, ಶೇಂಗಾ ಕದೇವ್ರ ಒಳಗ ಹಾಕಿ.
ಅನಸ್ತ್ರು ಅನಸ್ತ್ರು.
High ping.
Wifi.
Ping high ಆಗದೆ.
ಆಕಿ ಕಸ ಹೊಡ್ಯಾಕ್ ಬಂದಾಳ, ಆಕಿ ಹೊಡ್ಯಾಕ ಬಿಡವಲ್ರ ಅಡ್ಡಾಡಿ ಅಡ್ಡಾಡಿ.
ಸೊಳ್ಳೆ ಹೊಡಿತಿಲ್ಲ ಅವಳು, ಕಸ ಹೊಡಿತಿಲ್ಲ ಅಲ್ಲಿ.
ಸಿಗ್ನಲ್ ಬಂದು ಹೋತ್ ಮತ್ correct.
Hello.
Full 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 full.
That one Ganjedi who goes to Goa with normal people.
Think of a color right now. Any color.
Purple.
Okay. Now think of a number between 1 and 50.
69.
Fuck you.
ಹಂಗಿದ್ರೆ silent ಆದ್ರೆ ಒಂದು ಸ್ಟೋರಿ ಮಾಡ್ಬಿಡ್ತೀನಿ ಅಂತ.
ಅಯ್ಯೋ, ನಂಗೆ ಇಂಥ ಸೇರ್ತಾರ ನೋಡಿ, ಇಂಥ ಸೇರ್ತಾರ ನಂಗೆ.
ಸೂರಜ್ ಅವ್ರ ಅಜ್ಜಿ ಕಡೆ ವಿಡಿಯೋ ಮಾಡೋದು ಹಿಂಗ. ಅವ್ರ ಕಡೆಯಿಂದ ಏನ್ ರಿಪ್ಲೈ ಇರಂಗಿಲ್ಲ, ಸುಮ್ನೆ ಮಾಡ್ತಿರ್ತಾನ ತನ್ನ ಕಡೆ ಅಂತಾನೆ.
ಇವ್ ಗೆಲ್ತಾನೆ ಇದ್ದ ಇಲ್ಲಿ, ಸೋಲುದೇ ಇಲ್ಲ.
ಇದ್ರದ್ದು ವಿಡಿಯೋ ಹೆಂಗ ಮಾಡಿದ್ದಲ್ ಸೂರಜ್, ಯಾವ್ದದ ಗೇಮಿಂಗ್ ಇಂದ ಮಾಡಿದ್ದಲ್ಲಿ ರಿಯಾಕ್ಟ್?
ಸುಮಿತ್ ಅವ ದೇವ್ದ.
ಹೆಡ್ಫೋನ್ ನಂಗೆ.
ಇವ್ರ ಅಜ್ಜಿಗೆ ಏನು ಕೊಟ್ಟಿಲ್ಲ, ಸುಮ್ನೆ ಚೀರ್ಸಾನ ಅಜ್ಜಿಗೆ ಹೆಂಗದ.
ಸೀರಿಯಸ್ ಅವ್ರ ಅಜ್ಜಿ?
ಏ ಕರೆಕ್ಟ್ ಕೇಳಂಗಿಲ್ಲ ಅವರಿಗೆ, ಹೇಳಿಸ್ತಾನವ ನಗಜ್ಜಿ ಅಜ್ಜಿ ನಗಜ್ಜಿ
ಹಂಗ
ಅಲ್ರಿ, ಗೇಮಿಂಗ್ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ನಾ ಹೆಡ್ಫೋನ್ ಹಾಕೊಂಡಿದ್ದೆ, ಅವ್ರಿಗೆ ಹೆಂಗೋ ಕೇಳೋದಿಲ್ಲ ಅಂತೇಳಿ ಏನೂ
ಅಂತ.
ಖಾಲಿ ಕುಂದ್ರಸನ.
ಹಾಕ್ಲಿಲ್ಲ. ಆದ್ರೂ ರಿಯಾಕ್ಷನ್ ಕೊಟ್ಟಾರ, ಸುಮ್ಮನೆ ನೋಡಿ ರಿಯಾಕ್ಷನ್ ಕೊಟ್ಟಾರ ಅವ್ರಷ್ಟೇ.
ಅದ ಅದ್ರ ಗ್ರೇಟ್ ಅದಾರ ಅಜ್ಜಿ, ಬಾಳ ಕಾಂಟ್ರಿಬ್ಯೂಷನ್ ಮಾಡ್ಯಾರ.
ಅಜ್ಜಿ ಬಾಳ ಗ್ರೇಟ್ ಅಪ್ಪ.
ಇಲ್ಲಿ ಕಲಾಕಾರನು ಹೇಗೆ ತನ್ನ ಕುಂಚದ ಸಹಾಯದಿಂದ ಹೇಗೆ ಆನೆಯ ಆಕಾರವನ್ನು ರಚಿಸುತ್ತಿದ್ದಾನೆ.
ಹೇಳಿಪ್ಪ.
ಮೊದಲು ನನಗೆ ಕನ್ಫ್ಯೂಸ್ ಆಗಿತ್ತು ಇದು ಏನೋ ಅಂತಂದು, ಆದರೆ ಮತ್ತೆ ನೋಡಿದ ಮೇಲೆ
Eat 5 star do nothing.
ಅಯ್ಯೋ
Reaction ವಿಡಿಯೋಗೆ ನಾವು ರಿಯಾಕ್ಟ್ ಮಾಡ್ತಿದ್ರಿ ಈಗ ಇಲ್ಲಿ ನೋಡ್ರಿ.
ಆನೆಯ ಆಕಾರವನ್ನು ರಚಿಸುತ್ತಿದ್ದಾನೆ. ಮೊದಲು ನನಗೆ ಕನ್ಫ್ಯೂಸ್ ಆಗಿತ್ತು ಇದು ಏನೋ ಅಂತಂದು, ಆದರೆ ಮತ್ತೆ ನೋಡಿದ ಮೇಲೆ ಗೊತ್ತಾಯಿತು ಇದು ಆನೆಯ ಚಿತ್ರವನ್ನು ಸೀಜರ್ ಮೂಲಕ ಮಾಡುತ್ತಿದ್ದಾನೆ ಎಂದು.
ಟೀಚರ್
ಟೀಚರ್ ಬಂದು ಸೀದಾ ಈಶ್ವರ್ ಈಶ್ವರನ್ ವಿಡಿಯೋ ಇದೆ.
ಕನ್ಫ್ಯೂಸ್ ಆಗಿ ನಾನು ಕನ್ಫ್ಯೂಸ್ ಆಗಿ ನೋಡ್ತಿದ್ದೆ ಏನ್ ಹೇಳಿ, ಆಮೇಲೆ ಗೊತ್ತಾಯ್ತು ಶಿಜರಿಂದ ಆನೆ ಮಾಡ್ತಾ ಇದ್ದಾರೆ.
मैं हूं बेयर ग्रिल्स। बचने के लिए सिर्फ पानी ढूंढना ही जरूरी नहीं है, बल्कि आपके पास जो भी है उसे सोच समझकर इस्तेमाल
ಓ ಫಕ್
ಓ ಕ್ರೇಜಿ ಕ್ರೇಜಿ ಪೊಲೀಸ್.
करना चाहिए। मुझे पता है मैं इसे रिसाइकल करके अपनी जान बचा सकता हूं।
ನೋಡಲ್ಲೇ, ಇಂಡಿಯಾದಾಗ ಹೊಸ ಐಡಿಯಾ ಬಿಡಂಗಿಲ್ಪ, ತುಳಿದ್ ಬಿಡ್ತಾರ.
ಯಪ್ಪ ಬಿಡ್ಲಿಲ್ಲ ಅವ.
ಏ ಅಲ್
ಲೇ ಕುಡಿಯಾಕ ಸಿಗ್ಲಾರ ಹಂಗಾಗ್ಯಾನ ನಾವ್ ಈಗ ಸಿಕ್ಕಿತ್ತ.
ನಾವ್ ಸಾಲ್ಯಾಗ ಇದ್ದಾಗ ಮಾಡ್ತಿದ್ವಲ್ಲ.
ಹಿಂಗೆ ಎಣ್ಣೆ ಕುಡಿತಿದ್ರಿ?
ಹಾ ಗೊತ್ತಿಲ್ಲ ನಿಂಗ.
ಎಣ್ಣೆ ಅಲ್ಲ, ಇಂತಾವ್ ಕಚಡ ಕೆಲ್ಸ.
ಹಾ,
ಪಿ ಮಾಸ್ತರ್ ಇದ್ದಂಗ ಅವ ಪೊಲೀಸ್.
I ಏ ಏ
ಅವನಿಗೆ ಎರಡೆರಡು ಗನ್ ಕಾಣ್ತಲ್ಲಿ, ಕೈಯಲ್ಲೊಂದು ಕೈಯಲ್ಲೊಂದು, ಅದಕ್ಕೆ ಅವ ಮುಚ್ಚಿದ ಒಂದು.
ಅದು ಒಂದ್ ಯೂಸ್ಲೆಸ್ ಗನ್ ಬಂದ್ ಮಾಡಿದ ಅವ.
Thank you sir ಅಂದ.
ಆ ಖುಷಿ ನೋಡ.
ಅಲ್ಲ, ಇದ ಈ ಶೂಟ್ ಮಾಡ್ಬೇಕಾರ ಎಷ್ಟ್ ಸಲ ಟೇಕ್ ತಗೊಂಡಿರ್ಬೇಕು ಅವ್ರು.
ಎಷ್ಟ್ ಸಲ ಸಿಕ್ಕಾಕೊಂಡ್ ಬಿದ್ದಿರ್ಬೇಡ.
ಗಚ್ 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 ಹಿಡ್ದಿರ್ಬೇಕು ಒಂದ್ ಮೂರ್ ಸಲ ಅಂತೂ ಗಚ್ ಗಚ್ ಹಿಡ್ದಾ ಬಿಟ್ಟ ನಾವ್.
ಹಾ
ಶಿವು ಯಾಡ್ ಏನು ಅವಾಜ್ ಅದ.
ಏ ಓ ಫಕ್. ಏ ಓ ಕಾಯಿನ್ ಬಾಕ್ಸ್.
ಅಲ್ಲ, ಮೀನ ಹಿಡಿದು ಹೋಗದವ.
ಕಾಯಿನ್ ಬಾಕ್ಸ್ ಚಿಂಗ್ ಅಂತಂದು. ಏ ಅವ್ನ್ ಕಾಯಿನ್ ಬಾಕ್ಸ್ ನೋಡಿದ್ರಿ?
ಏನು ನೋಡೋದು.
ಎಲ್ಲಿ ಮಟ್ಟ ಐತಿ? ಬೆನ್ ಮಟ್ಟ ಐತಿ ಒಂದ್, ಇಲ್ಲಿ ಮಟ್ಟ ಐತಿ ಕಾಯಿನ್ ಬಾಕ್ಸ್ ನೋಡಿಲ್ಲ? ಈಗ ನೋಡಿ, ಈಗ ನೋಡಿ, ಈಗ ನೋಡಿ, ಕಾಯಿನ್ ಬಾಕ್ಸ್ ಇಲ್ಲಿ ಮಟ್ಟ ಐತಿ, ಅರ್ಧ ಬೆನ್ ಮಟ್ಟ.
ಅದನ್ನ ನೋಡೋದ ಬೇಕಾಗಿಲ್ಲ, ಜಗ್ ವಿಡಿಯೋ ನೋಡ್ಬಿಟ್ಟಿನಿ.
ಇದು 1 ರೂಪಾಯಿ ಗಟ್ಟಿ ಅಲ್ಲ, 20 ರೂಪಾಯಿ ಕಾಯಿನ್ ಅದ ಹಾಕು ಕಾಯಿನ್ ಬಾಕ್ಸ್ ಅದು ಅಂತ ದೊಡ್ಡದೈತೆ ಅದು.
ಇಲ್ಲ ಹಾಕ್ಬೋದು ಕಾಯಿನ್ ಬಾಕ್ಸ್.
ಕಾರ್ಡ್ ಸ್ವೈಪ್ ಮಾಡ್ಬೋದಲ್ಲಿ.
ఆత్మరక్షణ విద్యలో మాత్రమే కాక అష్టమహాసిద్ధులలో ఒకటైన
ಅಯ್ಯೋ ಅಯ್ಯೋ,
నేర్పము.
ಬ್ಯಾರೆದವ್ರು ಏನ್ ಇದನ್ನ ಕೊಡವಲ್ರು.
ఆత్మరక్షణ విద్యలో మాత్రమే కాక అష్టమహాసిద్ధులలో ఒకటైన పంచభూతాలను అదుపు చేయగల వశీకరణ విద్యలోను ఉద్దండు బోధిధర్ముడు.
ಅಲ್ಲೋ ಆ ನಿದ್ದಿ ನೋಡಿ ಎಷ್ಟು ನಿಚ್ಚಳ ನಿದ್ದಿ ಹೊಡ್ಯ ಅಂತ ನಾವ ನೆತ್ತಿ ಹಚ್ಚಿ.
ಸತ್ತೋಗನಿರ್ಬೇಕ್ರಿ ಅವ.
ಅಯ್ಯೋ ಸೈಕಲ್.
ಅವ ಸ್ವರ್ಗ
ಹಂಗ
తమ జీవితంలో ఇటువంటి
ಮುಟ್ಟನ್, ಬದುಕಿನ ಸ್ವರ್ಗ ಮುಟ್ಟನ ಅವ.
ನಾಯಿ ನಾಯಿ ನಾಯಿನೂ ಕಂಗಾಲಾಯ್ತು.
ನಾಯಿ ಎದರ್ತೋ
ಏ
వశీకరణ విద్యలోనూ
ಏ ಸುಳೆ ಮಕ್ಕಳ, ಅವನ್ ನೋಡಿ ಎದರ್ತಂದ್ ನಾ ಉಲ್ಟಾದಿನ ಅಂತಂದ.
ಅಲ್ಲ, ಆಕ್ಚುಲಿ
ನಾಯಿ ಒಂದ್ಸಲ ಹಿಂಗ್ ನೋಡ್ತದ, ನಾನೇ ಉಲ್ಟಾ ಇದ್ನ ಇಲ್ಲ ನೋಡ್ರಿ.
ఉద్దండు బోధిధర్ముడు.
ಇದರ
తమ జీవితంలో ఇటువంటి అద్భుతాన్ని చూడని చీనా ప్రజలు తమ.
ಮೇ ಆಫ್ಟರ್ ಮೊಸರನ್ನ.
ಏ
ಮೊಸರನ್ನ.
ಅದ ನಾಯಿ ತೆಗ್ಗದ, ಅವನ್ ತಲಿ ಏನ್ ಇಟ್ಟಾನ ನೋಡ, ನಾಯಿ ಕೆಬ್ರಿ ಮಕ್ಕೊಂಡು ತೆಗ್ಗದ, ಅದಕ್ ಟೆನ್ಷನ್ ಆಗತ್ ನಾಯಿ ಅದ.
ಇದ್ರ ಬಗ್ಗೆ ಹೇಳೋಕೆ ಭಾಳ ಖುಷಿ ಆಗ್ತದೆ. ಯಾವಾಗ ಜಸ್ಟ್ ಭಾಳ ದಿವಸ ಓಪನ್ ಮಾಡಿದ್ದೀನಿ, ಇವಾಗ ಭಾಳ ದಿವಸ ಬಳಸಿದ್ದೀನಿ. 30 ಮೇಲೆ ತುರಿಕೆ ಸಮಸ್ಯೆ ಇರ್ತದೆ, ಸ್ವಲ್ಪ ಮೇವೆ ತಿಂಡಿ
ಮಮ್ಲಿಂಗ್ ರ್ಯಾಪ್.
30 ಮೇಲೆ ತುರಿಕೆ ಸಮಸ್ಯೆ ಇರ್ತದೆ, ಸ್ವಲ್ಪ ಮೇವೆ ತಿಂಡಿ ತಿಂಡಿ ಕೊಡ್ತೈತೆ. ಅದನ್ನು ಬಳಸಿ ಭಾರಿ ಮಸ್ತ್ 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 ಭಾಳ ಸಾಫ್ ಬರ್ತದೆ.
ए मंबल रैप क्या होता है? अरे
MC Sharan.
ಏ, ನಾವು ಹಿಂಗ ಮಾತಾಡ್ಬೇಕು. ಮನೆಗೆ
ನಮ್ಮಲ್ಲಿ ಬಾಳ ಜನ ಐತ್ರಿ.
ಯಾವಾಗ ಗುಳ್ಳೆ ಇರಲಿ ಮತ್ತು ಮೈ ಮ್ಯಾಗ ಕೈ ಜಾಸ್ತಿ ಆಗಲಿ.
ಪ್ರಮೋಷನ್ ವಿಡಿಯೋ ರೀ ಅದು.
ನಾವು ಓರಲ್ಸ್ನಾಗ ಮಾಡ್ತಿದ್ವಲ್ಲೋ, ಏನ್ ಆನ್ಸರ್ ಬರ್ಲಿಲ್ಲ ಅಂದ್ರೆ ಹಿಂಗ
ವೈವಾ, ನೀನ್ ವೈವಾ, ನೀನ್ viva.
This is called photosynthesis.
ಆ ಬ್ರ್ಯಾಂಡ್ ಪ್ರಮೋಟ್ ಮಾಡಕ್ ಕೊಟ್ಟವ್ರು ಎದರ್ಬೇಕು, ನಮ್ದೆಲ್ಲ ಐತಿ ಬೈ.
ಬ್ರ್ಯಾಂಡ್ ಹೆಸರು ಯಾವಾಗ ಬರ್ತದೆ ಅವಾಗ ಹೇಳ್ಬೇಕು. ಬ್ರ್ಯಾಂಡ್ ಹೆಸರು ಅವಾಗೆ ಬಂದೋಯ್ತಲ್ರಿ, ಯಾವಾಗ ಅವಾಗ ಅನ್ನಲ್ಲ ಅದೇ ಬ್ರ್ಯಾಂಡ್.
ಅವನ್ ಕಾಲಿಗೆ ಹಾಕಂತ
ಓ ಓಡಾ ಅಂತ ಬಿಡೋಕ್ ಪೆಟ್ರೋಲ್ ಹಾಕಿದ್ ಬಿಟ್ಲೆ.
ಡಗ ಡಗ ಡಗ. ಓಕೆ ಗಾಯ್ಸ್, ಇದರದ್ದು ಪಾರ್ಟ್ 2 ಬೇಕಂದ್ರೆ
ಬೇಡ.
ಪಾರ್ಟ್ ಬೇಕಂದ್ರೆ ಮೀಮ್ಸ್ ನೀವು ಕಾಸು ಹಾಕೋಬೇಡ್ರಿ, ನಾವು ನೋಡ್ತೀವಿ.
ಫಸ್ಟ್ ರಿಯಾಕ್ಷನ್ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಪಾರ್ಟ್ 2 ಬೇಕಾಗಿರ್ತದೆ, ಪಾರ್ಟ್ 2 ಪಕ್ಕಾ ಬೇಕನ್ಸ್ತದ, ಕಮೆಂಟ್ ಮಾಡ್ರಿ ಗೈಸ್.
ಹೌದೌದು ಅಂತ ನನಗ್ ಬಾಳ್ ಬೇಕನ್ಸದ ಪಾರ್ಟ್ 2, ಯಾಕಂದ್ರ ನಾ ಇಂಥ ಮೀಮ್ಸಿಗೆ ರಿಯಾಕ್ಟ್ ಮಾಡ್ಬೇಕಲ್ರಿ ನಾ. ಅದು ನಮ್ ಸೌಭಾಗ್ಯ.
ಪಾರ್ಟ್ 2ಗೆ ಇವರೇ ಬರ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ. ಎಲ್ಲ ಅದೇ ಕಮೆಂಟ್ ಹಾಕಿದ್ರಿ. ಶಿವಬಾಯಿ ಮುಖ ತೋರಿಸ್ರಿ. ಪಾರ್ಟ್ 2 ನೀವೇ ಬೇಕಂತ ಕಮೆಂಟ್ ಹಾಕರಿ ಈಗ.
ಲೈಕ್
Joke joke.
so Part 2 ಆದಷ್ಟು ಬೇಗ ಬರ್ತದೆ. ಈ ವಿಡಿಯೋ ಒಂದು 200K views ಮಾಡ್ರಿ, ಪಾರ್ಟ್ 2 ಹಾಕುವ. ಹೆಂಗಿತ್ತು ನೀವು ಫಸ್ಟ್ ಮೀಮ್ಸ್ ಹೆಂಗಿತ್ತು ಹೇಳ್ಬಿಟ್ರಿ
ಏ memes were best, never gonna see again.
best
Guys. ಎಲ್ಲರಿಗೂ ಫಾಲೋ ಮಾಡ್ರಿ, ಇದೇ ನಮ್ಮ ID.
ಹಾ.
ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿರಿ. ಇದು ಇವ್ರದ್ದೆಲ್ಲ ಯೂಟ್ಯೂಬ್ ಚಾನಲ್, ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ. ಪಾರ್ಟ್ 2ಗೆ ಇವರಿಗೆ ಕರ್ಕೊಬರ್ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್,
ಶುಭರಾತ್ರಿ, ಶುಭರಾತ್ರಿ.
ಶುಭರಾತ್ರಿ, ಶುಭರಾತ್ರಿ.
ಶುಭರಾತ್ರಿ.
Watch it guys, we are coming back.